ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮುಂಡ್ರಿಗಿ ತಾಲೂಕು ಹಡಪದ ಸಮಾಜ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಿಮ್ಮ ತಾಲೂಕು ಅಧ್ಯಕ್ಷನಾದಂಥ ಹಿರಣ್ಣ ಹಡಪದ್ ತಿಳಿಸುವುದೇನೆಂದರೆ, ಹಡಪದಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿ ಕಾರ್ಯಕ್ರಮ ನಾಳೆ ಅಂದರೆ ರವಿವಾರ ದಿವಸ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇರೋದರಿಂದ ಎಲ್ಲ ಸಮಾಜ ಬಾಂಧವರು ಹಳ್ಳಿಗಳಲ್ಲಿ ತಮ್ಮ ಸ್ಕೂಲ್, ಪಂಚಾಯತಿ ಮತ್ತು ಗ್ರಾಮ ಚಾವಡಿಗಳಲ್ಲಿ ಅಪ್ಪಣ್ಣವರ ಜಯಂತಿ ಆಚರಿಸಬೇಕು. ಹಾಗೂ ಮುಂಡ್ರಿ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಎಂಟುವರೆಗೆ ಪೂಜೆ ಇರುತ್ತದೆ. ಎಲ್ಲ ಹಳ್ಳಿಗಳ ಜನರು ಮತ್ತು ಮುಂಡ್ರಿ ಗ್ರಾಮದ ಗುರು ಹಿರಿಯರು, ಸಮಾಜ ಬಾಂಧವರು ಆ, ಈ ಕಾರ್ಯಕ್ರಮದಲ್ಲಿ ಪ ಪೂಜಾ ಕಾರ್ಯಕ್ರಮ ಪಾಲ್ಗೊಂಡು ನಂತರ ಆ, ಮು- ಗದಗ ಜಿಲ್ಲಾ ಹಡಪ- ಅಪ್ಪಣ್ಣ ಸಂ ಜಯಂತಿ ಕಾರ್ಯಕ್ರಮವನ್ನು ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು, ತಾವು ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಹಾಗೆ ಸಾಯಂಕಾಲ ಏಳು ಗಂಟೆಗೆ ಮುಂಡ್ರಿಗೆಯ ತೋಂಟದ ನಿಜಗುಣ ಶರಣರು ಅಪ್ಪಣ್ಣವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗೂ ಅಪ್ಪಣ್ಣವರ ಜೀವನ ಚರಿತ್ರೆಯನ್ನು ತಾವು ಪ್ರವಚನ ಮೂಲಕ ತಿಳಿಸ್ತಿದ್ದಾರೆ. ಅದಕ್ಕೆಲ್ಲ ಸಮಾಜ ಕುಲ ಬಾಂಧವರು, ಕಸಬೆ ವೃತ್ತಿಯವರು ಹಾಗೂ ನೌಕರಿ ಬಾಂಧವರು ಎಲ್ಲರೂ ಆಗಮಿಸಿ ತೋಂಟದ ಮಠದಲ್ಲಿ, ತೋಂಟದಾರ್ಯ ಮಠದಲ್ಲಿ ಅಪ್ಪಣ್ಣವರ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ, ಪ್ರವಚನವನ್ನು ಕೇಳಿ, ಪ್ರಸಾದ ಮಾಡಿಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ.